ಗೋಯಿನ್ನ ಯಾವಲ್ಲಿ ನಮ್ಮ ದೇವರ ಮಾರ ಗೋಯಿನ್ನ ಯಾವಲ್ಲಿ ದೇವರ ಮಾರಗಲೋಪ್ಪ ಇನ್ನ ಕಲಕೆ ಗ್ರಾಮ ಹೆಟ್ಟ ನಮ್ಮ ದೇವರ ಮಾರಗೋ ಎನ್ನ ಚಕ್ಕಲಕೆ ಗ್ರಾಮ ಭಕ್ತಾರೋ ಮಾಳಿಂಗರಾಯನ ಭಕ್ತರ ದಂಡ ಮೆಲ್ಲ ಮೆಲ್ಲಕ ನಡೆದಾರೋ ಮಾಳಿಂಗರಾಯನ ಭಕ್ತರ ದಂಡ ಮೆಲ್ಲ ಮೆಲ್ಲಕ ನಡೆದಾರೋ ಅರ್ಧ ಹಾದಿಯ ಒಳಗೇನು ಅಲ್ಲಿ ಮತ್ತೊಂದು ಘಟನೆ ನಡೆದ. ಅರ್ಧ ಹಾದಿಯ ಒಳಗೇನು ಅಲ್ಲಿ ಮತ್ತೊಂದು ಘಟನೆ ನಡೆದ. ಕ್ವಾಣಾಗ ನೂರ ನೋಡಪ್ಪ ಅಲ್ಲಿ ಗೌಡರ ಹಬ್ಬಕ್ಕ ನೋಡಲ್ಲ. ಕ್ವಾಣಾಗ ನೂರ ನೋಡಪ್ಪ ಅಲ್ಲಿ ಗೌಡರ ಹಬ್ಬಕ್ಕ ನೋಡಲು. ಬಂಗಾಲಿ ದೇಶದ ಭಾವಗಳು ಗೌಡರ ಹಬ್ಬಕ್ಕ ಬಂದಾರೋ. ಬಂಗಾಲಿ ದೇಶದ ಭಾವಗಳು ಗೌಡರ ಹಬ್ಬಕ್ಕ ಬಂದಾರೋ. ಚಾಡಿ ಕೋರರು ಬಂದಾರ ಅಲ್ಲಿ ಮೋಡಿ ಕೋರರು ಬಂದಾರೋ. ಚಾಡಿ ಮಾಡೋರು ಬಂದಾರ ಅವರು ಮೋಡಿ ಮಾಡೋರು ಬಂದಾರೋ. ಕೆಟ್ಟ ವಿದ್ಯೆ ಕಲಿತಿರುವಂತ ಕೋಟಿಲ ಸಿದ್ಧರು ಬಂದಾರೋ. ಕೆಟ್ಟ ವಿದ್ಯೆ ಕಲಿತಿರುವಂತ ಕೋಟಿಲ ಸಿದ್ಧರು ಬಂದಾರೋ. ಹಿಂಗನ ಗುಡ್ಡ ತಂದಾರೋ ಅವರು ಅಂಗಳ ತುಂಬ ತೆರೆದಾರೋ. ಹಿಂಗನ ಗುಡ್ಡ ತಂದಾರ ಅವರು ಅಂಗಳ ತುಂಬ ಜಡದಾರೋ. ಬಂಗಾಲಿ ಜಾದು ನಡೆಸ್ಯಾರೋ ಅವರು, ಖ್ಯಾತಿ ಮೋಡಿ ಮಾಡ್ಯಾರೋ. ಬಂಗಾಲಿ ಜಾದು ಮಾಡ್ಯಾರೋ, ಖ್ಯಾತಿ ಮೋಡಿ ಮಾಡ್ಯಾರೋ. ಮಾಳಿಂಗರಾಯ ಹಬ್ಬಕ್ಕ ಬಂದಾರ ಹಾಕಿದ ಮಾಳಿಂಗರಾಯ ಹಬ್ಬಕ್ಕ ಬಂದಾರ ಹಾಕಿದ ಬಂದಾರೋ. ದಾರಾಗ ನೋಡಪ್ಪ ಅವನ ಬಂದೇ ಬಿಡದೆ ಪರ್ಯ ಮಾಡ ನೋಡಪ್ಪ ಅವರು ಬಂದೇ ಬಿಡದೆ ಕಂದಾರೋ.
ಓಹೋ, ನಾನೀಗ ಕೊಣ್ಣೂರ ಕೊಂಡಕ್ಕೆ ಬಂದಂತಾಯ್ತು.
ಹೌದು.
ನನ್ನ ದೈಗೊಂಡ ಗೌಡ ಹೇಳಿದ ಮಾತಿನಂತೆ ಈ ಕೊಂಡದಲ್ಲಿ ಬಂಗಾಲಿ ದೇಶ ಕೋಷ್ಟ ಕುಟಲ ಸಿದ್ಧ ದುಷ್ಟ ವಿದ್ಯ ಮಾಡಂತಾಯ್ತು.
ಹೌದು.
ಈ ಪ್ರಯೋಗ ಎಲ್ಲ ಮಾಡಿದಂತಾಯ್ತು. ಆ ಸಿದ್ಧ ಮಾಳಿಂಗ್ರಯ್ಯ, ಸಿದ್ಧ ಭಾವದ ಸಿದ್ಧ ಮಾಳಿಂಗ್ರಯ್ಯ ಈ ಕೊಂಡದಲ್ಲಿ ಹಾರಿದ ತಕ್ಷಣವೇ ಬಿದ್ದು ಸುಟ್ಟು ಬೂದಿಯಾಗುತ್ತಾನೆ.
ಅದು ಹೆಂಗ ಮ್ಯಾಗ ಬರ್ತಾನ ನಾನು ನೋಡ್ತೇನೆ. ಹೌದು.
ಅದು ಹೆಂಗ ಮ್ಯಾಗ ಬೀಳ್ತಾನೆ ನಾನು ನೋಡುತ್ತೇನೆ.
ಹೌದು ಹೌದು. ದುಷ್ಟ ಶಕ್ತಿ ವಿದ್ಯಾದಿಂದ ಕೊಲ್ಲುವ ಪ್ರಯತ್ನ ನಡೆಸ್ಯಾರೋ. ದುಷ್ಟ ವಿದ್ಯಾದಿಂದ ಕೊಲ್ಲುವ ಹಿಕ್ಮತೆ ಮಾಡ್ಯಾರೋ. ಮಾಳಪ್ಪ ಕುಂತಿರುವ ಪಲ್ಲಕ್ಕಿ ಒಳಗ ನೀಲ ಮುತ್ತಿನ ತೆಗ್ಗೆ. ಮಾಳಪ್ಪ ಕುಂತಿರುವ ಪಲ್ಲಕ್ಕಿ ಒಳಗ ನೀಲ ಮುತ್ತಿನ ಜಗ್ಗೇನೋ. ನೀಲ ಮುತ್ತಿನ ಜಗ್ಗಿಗೆ ಅಲ್ಲಿ ಮೋಡಿಯ ವಿದ್ಯ ತಾಗ್ಯಾವ. ನೀಲ ಮುತ್ತಿನ ಜಗ್ಗಿನ ಒಳಗ ಮೋಡಿಯ ವಿದ್ಯೆ ತಾಗ್ಯಾವ. ತಾಗಿ ಮೋಡಿ ವಿದ್ಯೆ ತಾಗಿ ನೀಲ ಮುತ್ತಿನ ಜಗ್ಗಿ. ತಾನೆ ಮೋಡಿ ವಿದ್ಯೆ ತಾಗಿ ನೀಲ ಮುತ್ತಿನ ಜಗ್ಗೇನೋ. ನೀಲ ಮುತ್ತಿನ ಜಗ್ಗಿನಿಂದ ಮೂರನೇ ರಕ್ತ ಬೆಲ್ಲ. ನೀಲ ಮುತ್ತಿನ ಜಗ್ಗಿನದಿಂದ ಮೂರನೇ ರಕ್ತ ಬೆದ್ದಾವೋ. ಜಗ್ಗಿನ ಮುಳ್ಳಪ್ಪನ ಕರ್ಣನ ಮಾಳಪ್ಪ ಮನಸ್ಸಿ ಮಾತೊಂದು ಹೇಳ್ಯಾನೋ. ಜಗ್ಗಿನ ಮುಳ್ಳಪ್ಪನ ಕರ್ಣನ ಮಾಳಪ್ಪ ಮನಸ್ಸಿ ಮಾತ ಹೇಳಾನೋ.
ಹೌದು.
ಜಗ್ಗಿನ ಬುಳರಾಯ,
ಹೌದು ಹೌದು.
ಇದೇನು ವಿಚಿತ್ರವಿರಬಹುದಪ್ಪ, ಇದೇನು ವಿಚಿತ್ರವಿರಬಹುದು. ಹವಳ ಮುತ್ತಿನ ಪಲ್ಲಕ್ಕಿಯಲ್ಲಿರುವ ನೀಲ ಮುತ್ತಿನ ಜಗ್ಗಿನಿಂದ ಹನಿ ಹನಿಯಾಗಿ ರಕ್ತ ಸುರಿಯುತ್ತಿದೆಯಲ್ಲೋ.
ಹ-
ಮಗು, ಇದೇನು ವಿಚಿತ್ರವಿರಬಹುದು ಮಗು. ಆ ಹವಳ ಮುತ್ತಿನ ಪಲ್ಲಕ್ಕಿಯಲ್ಲಿರುವ ನೀಲ ಮುತ್ತಿನ ಜಗ್ಗಿನಿಂದ ಹನಿ ಹನಿಯಾಗಿ ಮೂರು ಹನಿ ರಕ್ತ ಸುರಿಯುತ್ತಿದೆಯಲ್ಲೋ, ಏನಾಗಿರಬಹುದು ಮಗು ಬಳ್ಳಪ್ಪ?
ಹೌದಾ?
ಯಪ್ಪ ತಂದೆ, ಡಂಕನಾಡ್ದ ದೈಗೊಂಡ ಗೌಡ ಕ್ವಾನೂರ ಮಠದಲ್ಲಿ ಕರಿ ಕಟ್ಟಿದ ಹಬ್ಬ ಹಾಕ್ಯಾನ.
ಹೌದಾ?
ಬಂಗಾಲಿ ದೇಶದ ಭಾವಗಳನ್ನು ಕರೆಸ್ಯಾನ.
ಹಾ.
ಮೂಕ ಚೌಡ್ಯಾರು, ಮಲ್ಲಾಡ ಚೌಡ್ಯಾರು, ಕುಟಿಲ ಸಿದ್ಧರವನ್ನು ಕರೆಸಿ ಅಂಗಳ ತುಂಬ ಇಂಗಳಗುಟ್ಟ ಜಡಿಸ್ಯಾನ. ಚಾಡಿ ಮೋಡಿ ವಿದ್ಯದ ಪ್ರಯೋಗದಿಂದ ನಿನ್ನನ್ನು ನಾಶ ಮಾಡಲು ಈ ಪ್ರಯತ್ನ ಮಾಡಿದ್ದಾರೆ ತಂದೆ, ಈ ಪ್ರಯತ್ನ ಮಾಡಿದ್ದಾರೆ.
ಹೌದ್.
ಏನು ಡಂಕನಾಡ ದೈಗೊಂಡ ಗೌಡ ಕ್ವಾಣೂರು ಮಠದಲ್ಲಿ ಕರಿ ಕಟ್ಟಿದ ಹಬ್ಬದ ಕಾರ್ಯದ ನಿಮಿತ್ತವಾಗಿ ಮೂಕ ಚೌಡರು ಮಲ್ಲಾಡ ಚೌಡರು ಭಾವನ ಕುಟಿಲ ಸಿದ್ಧರನ್ನು ಕರೆಸಿ ಅಂಗಳ ತುಂಬ ಇಂಗಳ ಗೂಟವನ್ನು ಜಡಿಸಿ ತಮ್ಮ ಕುಟಿಲ ಶಕ್ತಿಯಿಂದ ಈ ಸಿದ್ಧ ಮಾಳಿಂಗರಾಯನನ್ನು ಕೊಲ್ಲುವ ಹಂಚಿಕೆಯನ್ನು ಹೂಡಿದ್ದಾರೆ.
ಹೌದು. ಹೌದು ಹೌದು.
ಹೌದು ತಂದೆ, ಹೌದು.
ಇದು ಎಂಥ ಕಾಲವಪ್ಪ! ಕೆಲಸ ಆದ ಮೇಲೆ ಹೊಲಸು ಮಾಡುವ ಜನ ಹೆಚ್ಚಿದ್ದಾರೆ.
ಹೌದು.
ನಮ್ಮ ಕ್ವಾಣೂರ ಮಠಕ್ಕೆ ಬಂದು ಒಂಟಗಾಲಿನ ಮೇಲೆ ನಿಂತು ಹೋದ ಸಿರಿತನ ತಿರುಗಿ ಬಂದರೆ ಹಬ್ಬ ಹಾಕುತ್ತೇನೆಂದು ಬೇಡಿಕೊಂಡು ಈಗ ಕೊಟ್ಟ ದೇವರಿಗೆ ಉಂಡ ಮನೆಯ ಜಂತೆಯನ್ನು ಎಣಿಸುವ ಮಂದಿ ಇಂಥವರೇ ಇರಬಹುದೇನೋ.
ಹೌದು.
ಇರಲಿ, ಬಂದದ್ದು ಬರಲಿ, ಆ ಸದ್ಗುರು ಕರಿಸಿದ್ದೇಶ್ವರನ ಕೃಪಾಶೀರ್ವಾದ ನಮ್ಮ ಮೇಲಿರಲಿ. ಮಗು ಬುಳ್ಳಪ್ಪ, ಧೈರ್ಯದಿಂದ ಮುಂದಕ್ಕೆ ಸಾಗೋಣ. ಅವರ ದುಷ್ಟ ಶಕ್ತಿಗಳನ್ನೆಲ್ಲ ನಿನ್ನ ಕುದುರೆ ಮೆಟ್ಟಿ ತುಳಿಯುತ್ತದೆ.
ಹೌದು.
ನೀನೇನು ಭಯಪಡಬೇಡ. ಇರಲಿ, ಈ ಮರ್ತ್ಯ ಮಂಡಲದಲ್ಲಿ ಮಾನವರು ಹೀಗೇಕೆ ಮಾಡುತ್ತಾರೆ? ಒಳ್ಳೆಯ ಕೆಲಸಗಳಿಗೆ ಅಡ್ಡಿಯಾಗಿ ಕೆಟ್ಟ ಕೆಲಸಗಳನ್ನು ಮಾಡಿ ಕರ್ಮದಲ್ಲಿ ತಮ್ಮ ಮರ್ಮವನ್ನು ತಿಳಿಯದೆ ನರಳಾಡುತ್ತಿದ್ದಾರೆ. ಇರಲಿ, ಅದಕ್ಕಾಗಿ ಮಹಾತ್ಮರು ಒಂದು ಮಾತು ಈಗ ಹೇಳುತ್ತಾರೆ, ನೀನು ಇನ್ನೊಬ್ಬರಿಗೆ ಅನ್ನ ಹಾಕದೇ ಇದ್ದರೂ ಪರವಾಗಿಲ್ಲ, ಇನ್ನೊಬ್ಬರು ಉಣ್ಣುವ ತಾಟಿನಲ್ಲಿ ಮಣ್ಣು ಹಾಕುವ ಕೆಲಸವನ್ನು ಮಾಡಬೇಡ.
ಹೌದು ಹೌದು. ಹೌದು. ಏ ಹೊಟ್ಟೆ ಮಾಡಬೇಡ್ರಿ.
ನೀನು ಇನ್ನೊಬ್ಬರ ಕಣ್ಣೀರು ಒರೆಸದೇ ಇದ್ದರೂ ಪರವಾಗಿಲ್ಲ, ಮತ್ತೊಬ್ಬರ ಕಣ್ಣಲ್ಲಿ ನೀರು ಬರಿಸುವಂತಹ ಕೆಲಸ ಮಾಡಬೇಡ.
ಆಹಾ. ಹೌದು ಹೌದು.
ನೀನು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡದೇ ಇದ್ದರೂ ಪರವಾಗಿಲ್ಲ, ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಬಯಸಬೇಡವೆಂದು ಸಾರಿ ಸಾರಿ ಹೇಳಿದ್ದಾರೆ.
ಹೌದು ಹೌದು. ಹೌದು.
ಅದಕ್ಕಾಗಿ ಗೋಮಾತೆ ಹೇಳುವ ಮಾತೇನೆಂದರೆ, ಇಟ್ಟರೆ ಸೆಗಣಿಯಾದೆ, ತಟ್ಟಿದರೆ ಕುರುಳಾದೆ, ಕೊಟ್ಟಿದರೆ ಮೇಲುಗೊಬ್ಬರವಾದೆ, ಸುಟ್ಟರೆ ಶರಣರ ನಸುಲಿಗೆ ವಿಭೂತಿ ನಾನಾದೆ ಎಂಬಂತೆ, ನೀನಾರಿಗೆ ಏನಾದ ಮರುಳ ಮಾನವ ಮರುಳ ಮಾನವ ಎಂಬಂತೆ ಮಾನವರು ಮರ್ತ್ಯದಲ್ಲಿ ಮರಿವಿಗೆ ಬೀಳುತ್ತಿದ್ದಾರೆ.
ಹೌದು. ಹೌದು ಹೌದು. ಹಾ ಹಾ. ಹೌದು ಹೌದು. ಹೌದು. ಹಲೋ. ಹೌದು
ಇರಲಿ, ಇಲ್ಲಿ ಅವನೋ ಒಬ್ಬ ಕುರುಡ ಇತ್ತ ಕಡೆನೆ ಬರುವಂತೆ ಕಾಣುತ್ತಿದೆಯಲ್ಲ, ಈತ ಹೊಸಬನಿದ್ದಾನೆ, ಯಾವಿರಬಹುದು?
ಹೌದು ಹೌದು ಹೌದು.
ಯಪ್ಪ, ನಾನು ನಾನು ಕಣ್ಣು ಕಾಣದ ಕುರುಡನಿದ್ದೇನಪ್ಪ. ಯಪ್ಪ, ನಾನು ಕಣ್ಣು ಕಾಣದ ಕುರುಡನಿದ್ದೇನೆ.
ಯಪ್ಪ, ಕಣ್ಣು ಕಾಣದ ಕುರುಡನಿದ್ದರೆ ಸುಮ್ಮನೆ ಮನೆಯಲ್ಲಿರಬಾರದೇನಪ್ಪ? ಈ ಕಲ್ಲು ಮುಳ್ಳು ಗುಡ್ಡು ಗಾಡಿನಲ್ಲಿ ತಿರುಗುತ್ತಾ ಯಾಕೆ ಬಂದಿರುವೆ?
ಯಪ್ಪ, ಮೈಮಂತಕ ಮಾಳಿಂಗರಾಯ ದೇವಗಂಡಗೌಡ ಹೇಳಿದ ಮಾತಿಗೆ ಮರಳಾಗಿ ನಿಂತಿದ್ದೇನೆ. ಯಪ್ಪ, ಕೊಣ್ಣೂರು ಕೊಣ್ಣೂರ ಕೋಣದಲ್ಲಿ ದುಷ್ಟ ಕೋಣ ಕುಟಿಲ ಶಕ್ತಿ ದುಷ್ಟ ವಿದ್ಯೆ ಪ್ರಯೋಗ ಮಾಡಿದರೂ ಪ್ರಯೋಜನವೂ ಆಗಲಿಲ್ಲ. ಆ ಕುಟಿಲ ಸಿದ್ಧ ಪ್ರಯೋಜನವಾಗಲಿಲ್ಲ. ಸಿದ್ಧ ಮಾಳಿಂಗರಾಯನು ಸಾಯಿಸಂತ ಹೇಳಿದ್ದಾನೆ.
ನಮ್ಮ ಕಣ್ಣು. ಹೌದು
ಪ್ರಯೋಜನ ಆದರೂ ಪ್ರಯೋಜನ ಆಗಲಿಲ್ಲ. ನಾನು ಕಣ್ಣು ನಾನು ಕಣ್ಣು ಕಾಣದ ಕುರುಡಿದ್ದೇನೆ. ನಾನು ಮಣ್ಣಲ್ಲಿ ಕೈಯಾಡಿಸು ಎಳೆ ಬಂದಿದೆ ತಂದೆ ಸಿದ್ಧ ಮಾಳಿಂಗರಾಯ.
ಹೋ ಹೋ, ಆ ದೈಗೊಂಡ ಗೌಡ ಕರೆಸಿರುವ ಕುಟಿಲ ಸಿದ್ಧರು ನೀವೇ ಇರುವರೇನಪ್ಪ?
ಹೌದಪ್ಪ ಮಾಳಿಂಗರಾಯ.
ಓಹೋ, ನಿಮ್ಮ ತಪ್ಪನ್ನು ಒಪ್ಪಿಕೊಂಡಿದ್ದೀರಂದ ಬಳಿಕ ನನ್ನಪ್ಪ ಗುರು ಕರೆಸಿದ್ದ ನಿಮ್ಮನ್ನು ಯಾವತ್ತೂ ಕೈ ಬಿಡಲಾರ. ಇಗೋ, ಈ ಗುರುವಿನ ಭಂಡಾರವನ್ನು ತೆಗೆದುಕೋ, ಇನ್ನೊಮ್ಮೆ ಕೆಟ್ಟ ಕೆಲಸಗಳಿಗೆ ಕೈ ಹಾಕಬೇಡ. ಇಗೋ, ಈ ಗುರುವಿನ ಭಂಡಾರ ಉದ್ಧಾರವಾಗಲಿ ಈ ನಿನ್ನ ನೇತ್ರ.
ಓಹೋ, ನನ್ನ ಕಣ್ಣು ಶುದ್ಧವಾದವಲ್ಲ. ಸಿದ್ಧ ಮಾಳಿಂಗರಾಯರನ್ನು ಯಾವತ್ತು ಕೆಟ್ಟ ಕೆಲಸವನ್ನು ಮಾಡಬಾರದು. ತಪ್ಪಾಯ್ತು ಮಾಳಿಂಗರಾಯ, ತಪ್ಪಾಯ್ತು ಸಿದ್ಧ ಮಾಳಿಂಗರಾಯ.
ಇನ್ನೊಮ್ಮೆ ಕೆಟ್ಟ ಕೆಲಸಕ್ಕೆ ಕೈ ಹಾಕಬೇಡ.
ಹೌದು.
ಒಳ್ಳೆಯತನದಿಂದ ನಡೆದರೆ ನಿನ್ನ ಜನ್ಮ ಸಫಲವಾಗುವುದಪ್ಪ.
ಹೌದು
ಈಗ ತಿರುಗುತ್ತಾ ತಿರುಗುತ್ತಾ
ಹೌದಾ?
ಬಿದರಿ ಬಬಲಾದಿ ಗ್ರಾಮದ ಹತ್ತಿರ ಬಂದಂತಾಯ್ತು.
ಬಂದಿರಿ ಬಂದಿರಿ.
ಇಲ್ಲಿ ನೋಡಿದರೆ ಭಯಂಕರ ಮಳೆಯಾಗಿ
ಹೌದು. ಹಾ ಹಾ.
ಕೃಷ್ಣ ಹೊಳೆಯು ಎರಡೂ ದಡ ಸೋಸಿ ತುಂಬಿ ಹರಿಯುತ್ತಿದೆಯಲ್ಲ.
ಹೌದು ಹೌದು.
ಹಲೋ.
ಈ ತುಂಬಿದ ಹೊಳೆಯನ್ನು ಈ ದಂಡ ದರ್ಬಾರವನ್ನು ತೆಗೆದುಕೊಂಡು ನಾನು ಹೇಗೆ ದಾಟಿ ಹೋಗಬೇಕು?
ಹೌದು. ಹೌದ್.
ಇರಲಿ, ಅಲ್ಲಿ ಯಾವನೋ ನಾವಿಕನೊಬ್ಬ ಇತ್ತ ಕಡೆ ಬರುವಂತೆ ಕಾಣುತ್ತಿದೆ. ಆತನ ಸಹಾಯದಿಂದ ಈ ತುಂಬಿದ ಹೊಳೆಯನ್ನು ದಾಟಿ ಹೋದರಾಯ್ತು.
ಹೌದ್.
ಚೌಡಯ್ಯಂದ್ರ ಬಸವಣ್ಣವರ ಪಾದದಲ್ಲಿ ನೇರ ನೇರ ನಿಷ್ಠುರದವರು.
ಹೌದು ಹೌದು.
ಅದಕ್ಕಾಗಿ ಬಸವಣ್ಣನವರು ಚೌಡಯ್ಯಗ ಹೇಳಿದರು, ಶರಣರಲ್ಲಿ ಶರಣ, ಶರಣರಲ್ಲಿ ಶರಣ, ನಿಜ ಶರಣ ಅಂಬಿಗರ ಚೌಡ ಎಂದು ಬಿರುದ ಸಾರಿದ್ದರು.
ಹೌದು, ಹೌದು ಹೌದು, ಸಾರ್ಯಾರ ಸಾರ್ಯಾರ.
ಅದಕ್ಕಾಗಿ ಚೌ ಚೌಡಯ್ಯನ ವಚನಗಳು ಎರಡು ನೂರ ಎಪ್ಪತ್ತೊಂಬತ್ತನೇದಿಂದ ಮುನ್ನೂರು ಮೂವತ್ತು ವಚನಗಳು ಮಾತ್ರ ದೊರೆತಿವೆ.
ಹೌದು.
ಅಂಬಿಗೆ ಅಂಬಿಗೆ ಅಂದ್ರೆ ಕುಮ್ಮಿ ಕುಂದಿ ನಡೆದರೆ, ನಂಬಿಗೆದಿಂದ ನಡೆದರೆ ಒಂದೇ ಹುಟ್ಟಿನಲ್ಲಿ ಕಡಿಗಾಸುಬಲ್ಲ ಅಂತೇಳಿ ನಮ್ಮ ನಿಜ ಶರಣ ಅಂಬಿಗೆ ಚೌಡ ಹೇಳಿದ್ದರು.
ಹೌದು
ಯಪ್ಪ ಶರಣಯ್ಯ, ನಾವಾದರೂ ಹಿರಿಯ ಹೊಳೆಯ ದಂಡೆಯ ಮ್ಯಾಲಿರುವ ಗಿರಿ ಕ್ವಾಣೂರಿಗೆ ಹೊರಟಿದ್ದೇವಪ್ಪ.
ಹೌದು.
ಇಲ್ಲಿ ನೋಡಿದರೆ ಭಯಂಕರ ಮಳೆಯಾಗಿ ಕೃಷ್ಣಾ ನದಿ ತುಂಬಿ ಹರಿಯುತ್ತಿದೆ. ನೀನಾದರೂ ಈ ನಾವಿಕಿನಲ್ಲಿ ಈ ನಾವಿನಲ್ಲಿ ನನ್ನ ದಂಡ ದರ್ಬಾರವನ್ನು ಕೂರಿಸಿಕೊಂಡು ಈ ತುಂಬಿದ ಹೊಳೆಯನ್ನು ದಾಟಿಸಬೇಕೆಂದು ವಿನಂತಿಯಿಂದ ಕೇಳಿಕೊಳ್ಳುತ್ತೇನೆ ನೋಡಪ್ಪ.
ಹೌದ್.
ಯಪ್ಪ ಮಾಳಿಂಗರಾಯ, ಈ ನಿನ್ನ ದಂಡದ ಕರ್ಕೊಂಡು ಅಚ್ಚಿಕಿನ ದಂಡಿಗೆ ಒಯ್ದು ಬಿಟ್ರ ರೊಕ್ಕ ಎಷ್ಟು ಕೊಡ್ತೀರಿ ಮೊದಲು ಹೇಳ್ರಲ್ಲ.
ರೊಕ್ಕ ಬೇಕ್ರಿ ಅಪ್ಪ ಅವನಿಗೆ ರೊಕ್ಕ.
ಯಪ್ಪ, ನಮ್ಮ ಹಂತಕ ರೊಕ್ಕಿಲ್ಲ ತಮ್ಮ. ಈ ಗುರುವಿನ ಭಂಡಾರ ಚೀಲದಲ್ಲಿ ಭಕ್ತಿ ರಸವೆಂಬ ಭಂಡಾರ ತುಂಬಿ ತುಳುಕ್ಯಾದ.
ಹೌದು.
ಈ ಭಂಡಾರದ ಮ್ಯಾಲ ನಂಬಿಕೆ ಇಟ್ಟಂದ್ರ ನಿನ್ನ ಬಾಳೆಲ್ಲ ಬಂಗಾರ ಆಗ್ತದ.
ಹೌದು ಹೌದು.
ಈ ಭಂಡಾರ ಧರಿಸಿದ್ರ ನಿನ್ನ ಜನ್ಮ ಉದ್ಧಾರ ಆಗ್ತದ. ಈ ಭಂಡಾರ ಹಚ್ಚಿಕೊಂಡು ತುಂಬಿದ ಹೊಳೆಯನ್ನು ದಾಟಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ನೋಡಪ್ಪ.
ನೋ ಮಾಳಿಂಗರಾಯ, ಈ ನಿನ್ನ ಭಂಡಾರ ತಗೊಂಡು ಮನೆಗೊತ್ತ ದಕ್ಕ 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 ಕುಡ್ದಾಡ್ಕೋ ಸೌಜತ್ತಿಗೋಲ್ ಏನೋ ಏನೋ ರೊಕ್ಕ ಕೊಟ್ರ ಹೊಳಿ ದಾಟಿಸ್ಬೇಕಂತ ಮಾಡಿದ್ದೆ. ಆದರೆ ನೀ ಭಂಡಾರ ಕೊಡ್ತೀನಿ ಕೊಬ್ಬರಿ ಕೊಡ್ತೀನಿ ಅಂದ್ರೆ ಅದು ಹೆಂಗ್ ನಡೀತದ? ಈಗ ನಾನು ಶೆಟ್ಟಿ ಸೌಕರ್ನ ಮುತ್ತ ಮಾಣಿಕ್ಯದ ಗಂಟ ಹೇರ್ಕೊಂಡು ಹೋಗ್ತೀನಿ, ಅವ್ರು ನನಗ ಬೇಡದಷ್ಟು ರೊಕ್ಕವನ್ನು ಕೊಡ್ತಾರ. ನಡಿತೀನಪ್ಪ ನಿನ್ನ ಜೋಡಿ ನನ್ನ ಯಾತ್ರ ಮಾಪ.
ಯಪ್ಪ ತಂದೆ, ಹೆಂಗ ಮಾಡುದಿನ? ಹೊಳೆಯರೇ ತುಂಬಿ ಹೊಂಟದ,
ಮಳೆ ರೇ ಬಾಳ ಆಗ್ಯದ.
ನಾವೇ ಕರೆ ರೊಕ್ಕಿಲ್ಲ ಅಂದ್ರ ಹಂಗೆ ಹೋದ. ಹೊಳೆ ಇಳಿತಾನ ಕಾನೂರು ಮಠಕ್ಕೆ ಹೋಗುದು ಇಲ್ಲ ಇಲ್ಲೇ ಕುಂದ್ರುದು.
ಹೌದಾ?
ಮಗು ಬುಳರಾಯ, ನೀನೇನು ಅವಸರ ಮಾಡಬೇಡ.
ಹಲೋ ಹಲೋ.
ನಂಬಿಗೆನ ಒಂದು ಸಂಬನ ಅರಮನೆ ಎಂಬಂತೆ ನಾವಾದರೂ ಆ ಗಂಗಾ ಮಾತೆಯ ಅನುಮತಿಯಿಂದ ತುಂಬಿದ ಹೊಳೆಯಲ್ಲಿ ಕಂಬಳಿಯನ್ನು ಹಾಸಿ ದಂಡ ದರ್ಬಾರವನ್ನು ತೆಗೆದುಕೊಂಡು ಹೊಳಿದಾಟಿ ಹೋಗೋಣ.
ಹೌದು. ಹೌದ್.
ನಾನಾದರೂ ಗಂಗಾ ಮಾತೆಯ ಪ್ರಾರ್ಥನೆಯನ್ನು ಮಾಡುತ್ತೇನೆ.
ಹೌದು.
ತಾಯಿ ಗಂಗಾ ಮಾತೆ, ನೀನು ಆದಿ ಕಾಲದಲ್ಲಿ ಆದಿ ನಾರಾಯಣನ ಅಂಗಾಲ ಅಂಗುಷ್ಟದಲ್ಲಿ ಜನಸಿ ಮೂರು ಲೋಕದ ಒಡೆಯ ಮುಕ್ಕಣ್ಣ ಶಿವರಾಯನ ಜಡೆಯಲ್ಲಿ ನೆಲೆಸಿ
ಹೌದು.
ಸಗರನ ಸಂತತಿಯವರಾದ ಭಗೀರನ ಭಕ್ತಿಗೆ ಮೆಚ್ಚಿ ದರಿಗಿಳಿದು ಬಂದು ಮಾನವ ಕುಲ ಕೋಟಿ ಸರ್ವ ಜೀವರಾಶಿಗಳನ್ನು ಉದ್ಧಾರ ಮಾಡಿರುವ ಮಹಾತಾಯಿ, ನಿನಗೆ ನನ್ನ ಕೋಟಿ ಕೋಟಿ ಅಭಿನಂದನೆಗಳು.
ಹೌದು.
ನೋಡು ತಾಯಿ, ನಾವು ಹಿರಿಯಹೊಳಿ ದಂಡಿರೆ ಗಿರಿ ಕ್ವಾಣೂರ ಕರಿಸಿದ್ದನ ಹಬ್ಬಕ್ಕೆ ಹೊರಟಿದ್ದೇವೆ.
ಹೌದು.
ದಯಮಾಡಿ ಈ ತುಂಬಿದ ಹೊಳೆಯಲ್ಲಿ ಕಂಬಳಿಯನ್ನು ಹಾಸಿ ದಾಟಿ ಹೋಗಲು ಅನುಮತಿ ಕೊಡಬೇಕೆಂದು ಬೇಡಿಕೊಳ್ಳುತ್ತೇನೆ ತಾಯಿ.
ಎಲ್ಲೋ ಮಾಳಪ್ಪ, ಈ ತುಂಬಿದ ಹೊಳೆಯಲ್ಲಿ ನೀನು ಕಂಬಳಿ ಹಾಸಿ ದಾಟಿ ಹೋದರೆ ನನಗೇನು ಪ್ರಯೋಜನ ಅದೋ ಮಾಳಪ್ಪ, ನನಗೇನು ಪ್ರಯೋಜನ ಅದ?
ನೋಡಮ್ಮ ತಾಯಿ, ಈ ಮರ್ತ್ಯ ಮಂಡಲದಲ್ಲಿ ನಿನ್ನ ಕೀರ್ತಿ ಅಜರಾಮರವಾಗಿ ಉಳಿಯಲಿ.
ಹೌದು
ಅದು ಹೇಗೆಂದರೆ, ಮುಂದೆ ಈ ಗಂಗೆಯಲ್ಲಿ ಸ್ನಾನಕ್ಕೆಂದು ಸಿದ್ಧ ಪುರುಷರಾಗಲಿ, ಜೋಗಿ ಜಂಗಮರಾಗಲಿ, ಯೋಗಿ ಶರಣರಾಗಲಿ, ದೇವಾನು ದೇವತೆಗಳಾಗಲಿ, ಯಾರಾದರೂ ಬಂದು ನಿನ್ನಲ್ಲಿ ಸ್ನಾನ ಮಾಡಿದರೆ ನಿನ್ನ ಗಂಗೆಯ ಛಾಜವನ್ನು ಕೊಟ್ಟು ಪೂಜೆ ಮಾಡಿ ಸ್ನಾನಗೈಯಲಿ. ಅದು ಹೇಗೆಂದರೆ, ನೆಲ್ಲಕ್ಕಿಯ ಬಾನ, ನೆನಗಡಲಿಯ ಬ್ಯಾಳಿ, ಗೊನೆಯ ಬಾಳಿಯ ಹಣ್ಣ, ತನುವೆಂಬ ನಿಂಬಿ ಹಣ್ಣ, ಉತ್ತತ್ತಿ ಉದುರುಗೊಬ್ಬರಿ ಉಡಿಯಕ್ಕೆ ಸಾಮಾನ, ಹಲ್ಲಿಗೆ ಹಲಪುಡಿ, ಬೆನ್ನಿಗೆ ಅರಿಶಿಣ, ಹಣಿಗಿ ಕುಂಕುಮ, ಜಾಳಿಗೆ ದಂಡಿ, ಯಾಳಿಗೆ ಸೀರೆ, ಉಡಿಯಕ್ಕೆ ಸಾಮಾನ, ಸರ್ವ ಸಾಮಗ್ರಿಗಳನ್ನಿಟ್ಟು ಗಂಗೆಯ ಪೂಜೆ ಮಾಡಿ ಸರ್ವ ಕಾರ್ಯದಲ್ಲಿ ಗಂಗೆ ಸೀತಾಳವೆಂಬ ಪೂಜೆ ಮೊದಲಾಗಲಿ ತಾಯಿ.
ಹೌದು. ಹೌದು. ಹೌದು.
ಮರ್ತ್ಯ ಮಂಡಲದಲ್ಲಿ ಸೂರ್ಯ ಚಂದ್ರರಿರುವರೆಗೂ, ನೆಲವೊಂದ ಗಂಗೆ ಹರಿವರೆಗೂ, ಪಾರೊಂದು ಪೋರಿ ಇರುವರೆಗೂ ನಿನ್ನ ಕೀರ್ತಿ ಅಜರಾಮರವಾಗಲಿ.
ಹೌದು ಹೌದು.
ದಯಮಾಡಿ ತುಂಬಿದ ಹೊಳೆಯನ್ನು ದಾಟಲು ಅನುಮತಿ ನೀಡು ತಾಯಿ.
ಆಗಲಿ ಮಾಳಪ್ಪ, ನನ್ನ ಕೀರ್ತಿ ಉಳಿಸಿ ಒಳ್ಳೆಯದೇ ಆಯಿತು. ನೀನಾದರೂ ಈ ತುಂಬಿದ ಹೊಳೆಯಲ್ಲಿ ನಂಬಿಕೆ ಇಟ್ಟು ಕಂಬಳಿ ಹಾಸಿ ದಾಟಿ ಹೋಗುವಂತನಾಗು ಮಾಳಪ್ಪ, ಹೋಗುವಂತನಾಗು.
ಓಹೋ, ನನಗಾದರೂ ಗಂಗಾ ಮಾತೆಯ ಅನುಮತಿ ಆಯಿತು. ನಾವಾದರೂ ಈ ದಂಡ ದರ್ಬಾರವನ್ನು ಕರೆದುಕೊಂಡು ತುಂಬಿದ ಹೊಳೆಯಲ್ಲಿ ಕಂಬಳಿಯನ್ನು ಹಾಸಿ ಪಲ್ಲಕ್ಕಿ ಇಟ್ಟು ಪೂಜೆ ಮಾಡಿ ತುಂಬಿದ ಹೊಳೆಯನ್ನ ಜಯಘೋಷ ಮಾಡುತ್ತಾ ದಾಟಿ ಹೋಗೋಣ ಬನ್ರಿಯಪ್ಪ.
ಹೌದು. ಹೌದು.
ಸ್ವಾಮಿ ನಮ್ಮ ದೇವರ ಬಂದನಿಗೆ ನಮ್ಮ ದೇವರ ಬಂದನಿಗೆ ದೇವಿ ನಮ್ಮ ದೇವರ ಬಂದನಿಗೆ ಸ್ವಾಮಿ ನಮ್ಮ ದೇವರ ಬಂದನಿಗೆ ದೇವರ ಬಂದನಿಗೆ ದೇವರ ಬಂದನಿಗೆ ದೇವರ ಬಂದನಿಗೆ. ಗಂಗಾ ಮಾತೆಯ ಆಶೀರ್ವಾದದಿಂದ, ಗುರು ಕರಿಸಿದ್ದೇಶ್ವರನ ಕೃಪಾಶೀರ್ವಾದದಿಂದ ತುಂಬಿದ ಹೊಳೆಯನ್ನು ದಾಟಿ ಇತ್ತ ಕಡೆ ಬಂದಿದ್ದೇವೆ. ಇರಲಿ, ಇಲ್ಲಿ ನೋಡಿದರೆ ನಾವಿಕನು ನೀರಿನಲ್ಲಿ ಒದ್ದಾಡುತ್ತಾ ಇತ್ತ ಕಡೆನೆ ಗಡಬಡಿಯಿಂದ ಓಡುತ್ತಾ ಬರುತ್ತಿದ್ದಾನೆ. ಏನಾಗಿರಬಹುದು ನೋಡೋಣವಂತೆ.
ಯಪ್ಪ ಮೈಮಾಂತಕ ಮಾಳಿಂಗರಾಯ, ನಿನ್ನ ಮಹಿಮಾ ದೊಡ್ಡದೈತಿ. ಯಾಕಂದ್ರ ಈ ತುಂಬಿದ ಹೊಳೆಯಾಗ ಕಂಬಳಿ ಹಾಚಿ ದೊಡ್ಡದಾರ್ಬಾರ್ ಕರ್ಕೊಂಡು ದಂಡಿಗೆ ಬಂದಿದಂದ್ರ ನೀನು ಸಾಮಾನ್ಯ ಮನುಷ್ಯವಲ್ಲ, ದೊಡ್ಡ ಪೌಡ ಪುರುಷನದಿ.
ಹೌದ್ ಹೌದು
ಗುರುದೇವ, ಮುತ್ತ ಮಾಣಿಕ್ಯ ಹೇರಿದ ನಾವ ನಟ್ಟ ನಡುವ ಹೊಳೆಯಲ್ಲಿ ಮುಳುಗಿ ಹೋಯ್ತು. ನಾ ಹ್ಯಾಂಗ ಮಾಡಲೆ ತಂದೆ? ಗುರುದೇವ, ಈ ಶೆಟ್ಟಿ ಸಾವುಕಾರನ ಮನೆಯಾಗ ನಾ ಸಾಯಿತನ ದುಡಿದ್ರ ಅವ್ನ ಋಣ ಮುಟ್ಟುದಿಲ್ರಿ. ಭಗವಂತ, ಮುಳುಗಿದ ನಾವ ಮೇಲೆ ಬಂದ್ರ ನಿಮಗ ಪುಣ್ಯ ಬರ್ತೈತಿ.
ಹೌದು.
ನಿಮ್ಮ ಜಾಡಿಗೆ ಸದರಿಗೆ ಪುಣ್ಯ ಬರಲಿ. ನನ್ನ ಕಡೆಯಾಗಿರೋ ತಪ್ಪನ್ನು ಮನ್ನಿಸೋ ತಂದೆ.
ನೋಡು ಶರಣಯ್ಯ, ನಿನಗೆ ಕಲ್ಯಾಣವಾಗಲಿ. ಶರಣಯ್ಯ, ಈ ನಿನ್ನ ಮುಳುಗಿದ ನಾವು ತೇಲಿ ದಂಡಿಗೆ ಬರಬೇಕೆಂದರೆ ಈ ನನ್ನ ದಂಡ ದರ್ಬಾರಕ್ಕೆ ನೀನು ಊಟ ಹಾಕಬೇಕು. ಅದು ಏನೆಂದರೆ ಬಾಳೆಯ ಹಣ್ಣನ್ನು ಕಲಿಸಿ, ಬೆಲ್ಲದ ನೀರನ್ನು ಬೆರೆಸಿ, ಜೋಳದ ನುಚ್ಚನ್ನು ಕುದಿಸಿ, ಜೋಳದ ನುಚ್ಚನ್ನು ಕುದಿಸಿ ನನ್ನ ದಂಡ ದರ್ಬಾರಕ್ಕೆ ಸರಿಯಾಗಿ ಊಟ ಮಾಡಿಸು.
ಹೌದು.
ನಿನ್ನ ಮುಳುಗಿದ ನಾವ ತೇಲಿ ಬರುತ್ತದೆ, ನೀನೇನು ಭಯಪಡಬೇಡ. ತಾಯಿ ಗಂಗಾ ಮಾತೆ, ಈ ಬಡಪಾಯಿ ಮುತ್ತು ಮಾಣಿಕ್ಯ ಹೇರಿಕೊಂಡು ಹೊರಟಿರುವ ನಾವನ್ನು ನೀರಲ್ಲಿ ಮುಳುಗಿಸಿಕೊಳ್ಳಬೇಡ ತಾಯಿ. ಬೇಗನೆ ಮೇಲೆದ್ದು ಬರುವಂತೆ ಮಾಡು ತಾಯಿ. ನೋಡು ಶರಣಯ್ಯ, ಆ ಮುಳುಗಿದ ನಾವು ತೇಲುತ್ತಾ ಇತ್ತ ಕಡೆನೇ ಬರುತ್ತಿದೆಯಲ್ಲೋ.
ಓಹೋ, ಇದೆಂತ ಅದ್ಭುತವಾದ ಪವಾಡ! ಮುಳುಗಿದ ನಾವು ತೇಲಿ ಬಂದಿತ್ತಲ್ಲ. ಆಗಲೂ ಗುರುದೇವ, ನೀವು ಹೇಳಿದಂತೆ ನಿಮ್ಮ ದಂಡಿಗೆ ಬೆಲ್ಲದ ಹಾಲ, ಬಾಳಿ ಅನ್ನ ನುಚ್ಚನ್ನು ಉಂಡು ಆನಂದಗೊಂಡಿದ್ದಾರೆ. ನೀವು ನಮಗೆ ಆಶೀರ್ವಾದ ಒದಗಿಸಬೇಕು ತಂದು.
ಶರಣಯ್ಯ, ನಿನಗೆ ಆಶೀರ್ವಾದವಾಗಲಿ. ಶರಣಯ್ಯ, ಆ ಮುತ್ತು ಮಾಣಕ್ಯ ಹೇರಿಕೊಂಡು ಹೊರಟಿರುವ ಶೆಟ್ಟಿ ಸಾವುಕಾರನಿಗೆ ಹೇಳು, ಈ ಬಿದಿರಿಯ ಬಬಲಾದಿಯ ಮುಂದೆ ಹೊಳಿ ದಾಟಿದ ಸವಿ ನೆನಪಿಗಾಗಿ ಹೊಳಿರಾಯನ ಗುಡಿ ಕಟ್ಟಿಸೆಂದು ಹೇಳು. ನೀನಾದರೂ ಬಿಸಿಲು ಬಿರುಗಾಳಿ ಮಳಿ ಚಳಿ ಎನ್ನದೆ ಹಗಲಿರುಳು ಎನ್ನದೆ ಜಾಡಿ ಹೊತ್ತ ಸಿದ್ಧರಾಗಲಿ, ಕಂಬಳಿ ಹೊತ್ತ ಧರ್ಮರಾಗಲಿ, ಪಲ್ಲಕ್ಕಿ ಹೊತ್ತ ಪವಾಡ ಪುರುಷರಾಗಲಿ, ಅವರಿಗೆ ಹಣವನ್ನು ತೆಗೆದುಕೊಳ್ಳಲಾರದೆ ಈ ತುಂಬಿದ ಹೊಳೆಯನ್ನ ಭಂಡಾರದ ಮೇಲೆ ನಂಬಿಕೆ ಇಟ್ಟು ದಾಟಿ ಹೋದರೆ ನಿನ್ನ ಬಾಳ್ವೆ ಬಂಗಾರಾಗುವುದು.
ಹೌದು.
ನಿನಗೆ ಒಳ್ಳೆಯದಾಗಲಿ.
ಅರ್ಲ.
ನಾವಿನ್ನು ಹೋಗಿ ಬರುತ್ತೇವೆ.
ಹೌದು.
ಓಹೋ, ಸಿದ್ಧರಾಡಿದ ಮಾತು ಸತ್ಯವಿರುತ್ತದಲ್ಲ ನೋಡ್ರಿ. ಇನ್ನಾದ್ರೂ ಜಾಡಿ ಹೊತ್ತ ಸಿದ್ಧರಿಗೆ, ಪಾಲ್ಕಿ ಹೊತ್ತವ್ರಿಗೆ ಇನ್ನಾದ್ರೂ ರೊಕ್ಕ ತಗೊಳಂಗಿಲ್ಲ. ಆಗಲೇ ಗುರುದೇವ, ನೀವು ಹೇಳಿದಂತೆ ನಾದ್ರೂ ನಡೆಯುತ್ತೇನೆ.
ನಿನಗೆ ಒಳ್ಳೆಯದಾಗಲಿ. ನಾವಿನ್ನು ಹಿರಿ ಹೊಳೆಯ ದಂಡಿ ಮೇಲಿರುವ ಗಿರಿ ಕಾಣಗನೂರ ಕರೆಸಿದ್ದನ ಹಬ್ಬಕ್ಕೆ ಹೊರಟಿದ್ದೇವೆ.